ನಂಗೆ ವಿಡಿಯೋ ಮಲ್ಪನೆ, ಮಲ್ಪನೆ ವಿಡಿಯೋ.
ಮಲ್ಪೇನಿ.
ಮಲ್ಪನೆ ವಿಡಿಯೋ, ಮಲ್ಪನೆ ವಿಡಿಯೋ.
ಅದು ಬೇಡ ನಂಗೆ. ನಂಗೆ ಬ್ಯಾಂಕ್ ರಿಪೋರ್ಟ್ ಬೇಕಾಗಿದ್ದು. ನಂಗೆ ಈಗ ಪುಸ್ತಕ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ? ನಿಕಲ ಮಲ್ಪ್ಲೆ ಆತಾ? ಒಂದು ಪುಸ್ತಕ ಕೊಡ್ಲಿಕ್ಕೆ ಆಗ ನಿಮ್ಗೆ ನಾಚಿಕೆ ಆಗುದಿಲ್ಲ? ನಿಮ್ಗೆ ಲೆಕ್ಕ ಗೊತ್ತಾಗ್ತದೆ ಅಂತ ನಿಮ್ಗೆ ಭಯನ ನಿಮ್ಗೆ? ಈ ವಿಡಿಯೋವನ್ನು ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಎಲ್ಲರಿಗೂ, ಈಗ ಧರ್ಮಸ್ಥಳ ಸಂಘದಲ್ಲಿ 40 ಲಕ್ಷ ಜನ ಇದ್ದಾರೆ, ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಇದು ಈ ವಿಡಿಯೋವನ್ನು ಕಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಎಲ್ಲ ದಾಖಲೆಗಳನ್ನು ಒಂದೊಂದಾಗಿ, ಸ್ವಸಹಾಯ ಸಂಘ ಯಾವ ಥರ ನಡೀತಾ ಇದೆ, ನಾವು ಕಟ್ಟಿರೋ ದುಡ್ಡು ಏನಾಗ್ತದೆ, ಎಲ್ಲಿ ಕಟ್ತೇವೆ, ಎಲ್ಲಿಂದ ಬರ್ತದೆ, ಎಲ್ಲ ಡೀಟೇಲ್ಸ್ ನಾನು ಹೇಳ್ತೇನೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನೀವು ಒಂದು ತಿಂಗಳ ಮುಂಚೆ ಧರ್ಮಸ್ಥಳ ಸ್ವಸಹಾಯ ಸಂಘದವರು ಬಂದು ನನ್ನ ಅಂಗಡಿಗೆ ಬಂದು ಎಲ್ಲ ದಾಖಲೆ ಕೇಳಿದ್ದಕ್ಕೆಲ್ಲ ಗಲಾಟೆ ಮಾಡಿ ಹೋಗಿರೋದೆಲ್ಲ ನೀವು ನೋಡಿರ್ಬೋದು. ಎಲ್ಲರ ಪ್ರಶ್ನೆ, ಆನಂತರ ಏನಾಯಿತು, ಆನಂತರ ಏನಾಯಿತು, ಒಂದೇ ಪ್ರಶ್ನೆ. ನೀವೇನು ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮಾಡಿದ್ದೀರಾ, ಪ್ರತಿಯೊಂದು ಪ್ರಶ್ನೆಗಳಿಗೂ ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಆನಂತರ ಏನಾಯಿತು ಅಂದರೆ, ಅವತ್ತು ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ಈ ಘಟನೆ ನಡೆದಿತ್ತು. ಮರುದಿನ 10 ಗಂಟೆ ಹಾಕುವಾಗ ನನಗೆ ಬ್ಯಾಂಕಿನಿಂದ ನೋಟಿಸ್ ಬಂದಿದೆ. ಆ ನೋಟಿಸಲ್ಲಿ ಏನಿತ್ತು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇವತ್ತು ನಾನು ಏನು ಹೇಳೋದಂದರೆ, ಧರ್ಮಸ್ಥಳ ಸಂಘದ ಏನು ದಾಖಲೆಗಳನ್ನು ನಾನು ಕೇಳಿದ್ದೆ, ನಾನು ನನ್ನ ಹತ್ರ ಕೂಡ ದಾಖಲೆ ಇದೆ, ಸಾಕ್ಷಿ ಇದೆ ಅಂತ ನಾನು ಹೇಳಿದ್ದೆ. ಅದರ ಬಗ್ಗೆ ನಾನು ಸಾಕ್ಷಿಯನ್ನು ಕಲೆಕ್ಟ್ ಮಾಡುವಾಗ, ಈಗ ನಾನು ಕೂಡ ಧರ್ಮಸ್ಥಳ ಸಂಘದಲ್ಲಿ ಇದ್ದೇನೆ, 3 ಲಕ್ಷ ಲೋನ್ ತಗೊಂಡಿದ್ದೇನೆ. 7 ತಿಂಗಳು 70,000 ಕಟ್ಟಿದ ನಂತರ ನಾನು ಲೋನ್ ಕಟ್ಟುವುದನ್ನು ನಿಲ್ಲಿಸಿದ್ದೇನೆ. ನಾನು ಅದರ ಬಗ್ಗೆ ಸಾಕ್ಷಿ ಎಲ್ಲ ಕಲೆಕ್ಟ್ ಮಾಡಿಯೇ ನಾನು ನಿಲ್ಲಿಸಿರೋದು. ಅಂದರೆ ಅವಾಚ್ಯ ಶಬ್ದಗಳಿಂದ ನನಗೆ ಬೈಯುವಾಗ ನಾನು ಇನ್ನು ಮುಂದೆ ಕಟ್ಟುವುದಿಲ್ಲ ಅಂತ ನಿಲ್ಲಿಸಿದ್ದೇನೆ. ಕಾನೂನು ಪ್ರಕಾರವಾಗಿ ನೀವು ವಸೂಲು ಮಾಡಿ ಅಂತ ಕೂಡ ನಾನು ಹೇಳಿದ್ದೇನೆ. ಆ ನಂತರ ನಾನು ದಾಖಲೆಗಳನ್ನೆಲ್ಲ ಕಲೆಕ್ಟ್ ಮಾಡಿದ್ದೇನೆ. ನೋಡಿ, ಇವರು ಲೋನ್ ಎಲ್ಲಿಂದ ಎಲ್ಲ ಕೊಡ್ತಾರೆ, ಧರ್ಮಸ್ಥಳ ಸಂಘ ಯಾವ ಥರ ನಡೀತದೆ, ಅದರ ಬಗ್ಗೆ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡ್ತಿದ್ದೇನೆ. ಇವತ್ತು ನಾನು ದಾಖಲೆಗಳನ್ನು ಕಲೆಕ್ಟ್ ಮಾಡುವಾಗ ನನಗೆ ಪುಸ್ತಕದ ಅವಶ್ಯಕತೆ ಇತ್ತು. ನಾವು ಏನು ದುಡ್ಡು ಕಟ್ತೇವೆ, ಒಂದು ಪುಸ್ತಕ ಇದೆ, ಹೊಸ ಪುಸ್ತಕ ನನಗೆ ಸಿಕ್ಕಿದೆ. ಯಾಕಂದರೆ ಒಂದು ಪುಸ್ತಕ 3 ವರ್ಷ ಅಷ್ಟೇ ಬರ್ತದೆ. ಅದಕ್ಕಿಂತ ಮುಂಚೆ ಹಳೆದು ಪುಸ್ತಕ ನನಗೆ ಬೇಕಾಗಿತ್ತು. ಯೋಜನಾಧಿಕಾರಿಗೆ ಫೋನ್ ಮಾಡಿದೆ, ಸೂಪರ್ವೈಸರ್ಗೆ ಫೋನ್ ಮಾಡಿದೆ, ಸೇವಾ ಪ್ರತಿನಿಧಿಗೆ ಫೋನ್ ಮಾಡಿದೆ. ಯಾರು ಕೂಡ ಅವ್ರ ಹತ್ರ ಕೇಳಿ, ಇವರ ಹತ್ರ ಕೇಳಿ, ಇವರ ಹತ್ರ ಕೇಳಿ, ಅವ್ರ ಹತ್ರ ಕೇಳಿ, ಅಲ್ಲಿ ಕೇಳಿ, ಇಲ್ಲಿ ಕೇಳಿ ಅಂತ ಹೇಳೋದು ಬಿಟ್ಟರೆ ಯಾರು ಕೂಡ ನನಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಹಾಗಾಗಿ ನಮ್ಮ ಸಂಘದ ಕೊನೆಗೆ ಒಬ್ಬರು ಹೇಳಿದರು, ನೀವು ಸಂಘದ ಮೀಟಿಂಗಲ್ಲಿ ಕೇಳಿ ಅಂತ ಹೇಳಿದರು. ಆ ನಂತರ ನಾನು ಸಂಘದ ಮೀಟಿಂಗ್ ಮಾಡುವುದಂತ ನನ್ನ ಸಂಘದ ಸದಸ್ಯರನ್ನೆಲ್ಲ ಕರ್ಕೊಂಡು ಹೋಗಿ ಆ ಮೀಟಿಂಗ್ ಮಾಡಿ ಪುಸ್ತಕ ಕೇಳುವಾಗ ನನಗೆ ಏನು ಹೇಳಿದರು, ಅಲ್ಲಿ ಏನು ಘಟನೆ ನಡೀತು ಅಂತ ಮುಂದೆ ನೋಡಿ ನೀವು. ಎಂಕ್ಲೆ ಸಂಘದ ಪುಸ್ತಕ ಬೋರ್ಡು ಎಂಕ್ಲಿಗೆ ನಂದನ ಕೇಳಲಿ, ಎಂಕ್ಲೆ ಲೆಕ್ಕ ಬೋರ್ಡ್ ಆತ ಪುಸ್ತಕ ಕೊರ್ಲಿ ಎಂಕ್ಲೆ.
ಈತ್ ಮಾತೆಲ್ಲ ವಿಡಿಯೋ ಅಂತ ಮಾಡ್ತಿತ್ತ.
ಹಾ.
ಎಲ್ಲ ಮಾಡ್ದೆ.
ಸಂಘದ ಪುಸ್ತಕ ಕೊಡಿ, ಸಂಘದ ಪುಸ್ತಕ ಕೊಡಿ ನಮಗೆ. ಪುಸ್ತಕ ಕೊರ್ರೆ ಪೂಜಿನ ಎಂಕಲ್ ಏರ್ಲ ಕಟ್ಟುಜ ಎಂಚ ಮನ್ಲೆ ಲೆಕ್ಕ ತೂಯರೆ ಕೊರ್ಲೆ ಎಂದು ಮನ್ಪುನೆ ಹೊರ ಕೊರ್ಲೆ ಎಂದು ಲೆಕ್ಕ ತೂಯರೆ.
ವಿಡಿಯೋ.
ಹಾ.
ಅದೇನು ಕೊರ್ಪುಜ
ಪುಸ್ತಕ ಕೊರ್ಲೆ ಎಂಕಲ್ ಮಾತೆಲ್ಲ ಕೇಳಿತಿ.
ಅಪ್ಪಗೆ ಎನ್ನ ಎನ್ನ
ಕೊರ್ಲೆ ಆತ ಇರು ಕೊರ್ನೆ ಏನು ಏನು ವಿಡಿಯೋ ಪಾಡುಜಿ ಕೊರ್ಲೆ ಪುಸ್ತಕ ಕೊರ್ಲೆ ಕೊರ್ಪುಜಿ ವಣ್ಣಂಡ. ಹಾ.
ನಿಕ್ಲೆಗೆ ಏನು ನಿಕ್ಲೆಗೆ ಎನ್ನ ಎನ್ನಾತ ನಿಕ್ಲೆ ವಿಶ್ವಾಸ.
ಪುಸ್ತಕ ಕೊರ್ಲೆ.
ಅಪ್ಪ ನಿಕ್ಲೆ ಆನೆ ವಿಶ್ವಾಸ ಇತ್ತು ನಂದ ಅಪ್ಪ ನಿಕ್ಲೆ ಆನೆ ವಿಡಿಯೋ ಅಂತ ಪ್ಲೇ.
ಹಾ. ಅವರು ಹೇಳಿದರು, ಒಕ್ಕೂಟದ ಅಧ್ಯಕ್ಷರಾದ ಸತೀಶ್ ಅವರು ಹೇಳಿದರು, ನಾನು ಪುಸ್ತಕ ಕೊಡುವುದಾದರೆ ನೀನು ವಿಡಿಯೋ ಮಾಡಬಾರ್ದು, ನಾನು ಕೊಡ್ತೇನೆ ಅಂತ ಹೇಳಿದರು. ಆಮೇಲೆ ನಾನು ವಿಡಿಯೋ ಕಟ್ ಮಾಡಿದೆ. ಕಟ್ ಮಾಡುವಾಗ ಹೇಳಿದರು, ನೀನು ವಿಡಿಯೋ ಡಿಲೀಟ್ ಮಾಡಬೇಕಂತ ಹೇಳಿದರು. ಈಗ ಮಾಡಿದ್ದು ಡಿಲೀಟ್ ಮಾಡಬೇಕಂತ ಹೇಳಿದರು. ಸರಿ, ಅವರ ಎದುರೇ ಡಿಲೀಟ್ ಮಾಡಿದೆ. ಆದರೂ ಕೂಡ ಅವರು ಹೇಳ್ತಾ ಇದ್ದಾರೆ ಪುಸ್ತಕ ಇಲ್ಲ, ಪುಸ್ತಕ ಇಲ್ಲ, ಪುಸ್ತಕ ಇಲ್ಲ ಅಂತ ಹೇಳಿದರು. ಆನಂತರ ಈ ಘಟನೆ ಎಲ್ಲ ನಡೆಯಿತು.
ಸಾರಣ
ಅತ್ತ ಪುಸ್ತಕ ಕೊರ್ಲೆ ಎಂದು ಬಲೆ ಏರಿ ದೈವದ ಎದುರು ಪನ್ಕ ದೈವದ ಎದುರು ಪನ್ಪರ ಪುಸ್ತಕ ಇಜ್ಜಿಂದು ದಯ ಪುಸ್ತಕ ಕೊರೊಂದಿಜ್ಜಾರು. ಹಾ ವಿಡಿಯೋ ಅನ್ಪುನಾಗ ಕಲ್ಲು ಎಲ್ಲ ಮಲ್ಪಾರು ಕೂಡ. ಸಚ್ಚಣ್ಣ, ಓ ಸಚ್ಚಣ್ಣ, ಒಕ್ಕೂಟದ ಅಧ್ಯಕ್ಷರೇ, ಕೊಡಿ ಪುಸ್ತಕ ಕೊಡಿ. ಯಾಕೆ ಕೊಡುದಿಲ್ಲ ಪುಸ್ತಕ? ನನಗೆ ಹಳೆ ಪುಸ್ತಕ ಬೇಕು.
ಮಂಜುನಾಥೇ ತುಮಾರ.
ಹಾ, ಮಂಜುನಾಥ ತುಪ್ಪೇರಿ, ಮಂಜುನಾಥ ತುಪ್ಪೇರಿ, ಹಾ ಮಂಜುನಾಥ ತೂಪೇರಿ ಗೊತ್ತಂಡ ಐಕೆ ನಿಕಲ್ನ ಐತೆ ಪೂರ ಪಿದೈದ್ ಬುರ್ದು ಬುರೊಂದುಂಡು. ಹೆಂಗ ಪುಸ್ತಕ ಕೊರ್ಲೆ.
ನಂಗೆ ವಿಡಿಯೋ ಮಲ್ಪರ ವಿಡಿಯೋ.
ಮಲ್ಪೇನಿ.
ಮಲ್ಪರ ವಿಡಿಯೋ, ಮಲ್ಪರ ವಿಡಿಯೋ, ಮಲ್ಪ ಮಲ್ಪರ ವಿಡಿಯೋ ರಂಡ ಮಗ.
ಹಾಕ್ಲಿ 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 ಹಾಕ್ಲಿ. ಇಂದು ಬೋರ್ಡು, ಇಂದು ಬೋರ್ಡು ಪುಸ್ತಕ ಗೆಂಡ ಇಂಚ ಮಲ್ತೊಂದುಲ್ಲೇರು ತುಲೆ.
ಅಲ್ಪ ಬಲ್ಬಾಡಿಗೆ ಸಾ ಉಂಟು ರಂಡ ಮಗ ಪೆಟ್ಟನಿ.
ಬೆದರಿಕೆ ಬಾಡೊಂದುಲ್ಲೇರು ಮೂಲು ಬೆದರಿಕೆ. ಪುಸ್ತಕ ಗೆಂಡ ಧರ್ಮಸ್ಥಳ ಗ್ರೂಪದ ಪುಸ್ತಕ ಕೊರ್ಪುಜೇರು. ಎಂಕ ಆಕೆರ ಬರೊಂದುಲ್ಲೇರು. ಎಂಕ ಪುಸ್ತಕ ಕೊರ್ಲೆ, ಪುಸ್ತಕ ಕೊರ್ಲೆ, ಎಂಕ ಪುಸ್ತಕ ದೆತ್ತು ಕೊರ್ಲೆ.
ಅದು ಪಾತ್ರೆ ಅಕ್ಲೆ ಬಾಯ್ ಹೊರಡೆ.
ಪುಸ್ತಕ ದೆತ್ತು ಕೊರ್ಲೆ, ಪುಸ್ತಕ ದೆತ್ತು ಕೊರ್ಲೆ.
ಪುಸ್ತಕ ಇಜ್ಜಿ.
ಪುಸ್ತಕ ಬೋರ್ಡ್ ಎಂಕ್ ಇಜ್ಜಿನಾರು ಬರೋಡು ಮಧ್ಯಾಹ್ನ ಬತ್ತು ನಡು ಎನ್ನ ಪುಸ್ತಕ ಇಜ್ಜಿಂದು. ಹಾ ಬೊಕ್ಕ ದಾಯ ನಿಕಲೆ ಬೋಡಿಗೆ ನೀರೆಗೆ.
ಮಧ್ಯಾಹ್ನ.
ಪುಸ್ತಕ ಕೊರ್ಲೆ ಎಂಕ್.
ವಿಡಿಯೋ ಅಂತ ಬರ್ತಾ ಬರ್ಪುಜ.
ನಲ್ಲ ಪಾಡುವೆ, ನಲ್ಲ ಪಾಡುವೆ. ಯಾನ್ ಬರ್ಪುಜಿ. ಎನ್ನ ಖುಷಿಯೇ, ಎನ್ನ ಖುಷಿ, ಎನ್ನ ಖುಷಿ, ಎನ್ನ ಖುಷಿ. ಎಂಕದ ಯಾಂದಲ ದುಡ್ಡುದ ತೊಂದು ವಿಡಿಯೋ ಮಲ್ತಿಜ್ಜತ, ದುಡ್ಡುದ ತೊಂದಲ್ಲ ಯಾನ್ ವಿಡಿಯೋ ಮಲ್ತಿಜ್ಜತ.
ವಿಡಿಯೋ ಮಾಡು.
ಪಾಡುವೆ, ಪಾಡಂದ ಗುರ್ಲುಲ್ಲ ಅಜ್ಜಿ.
ಪೂರ ಮಾಡು.
ಪುಸ್ತಕಕ್ಕೆ ಎಂಡ ಪುಸ್ತಕ ಇಜ್ಜಿಂದು ಅನ್ಪಾರು.
ಇಜ್ಜೆ.
ದೈವದ ಬತ್ತು ಒಳ್ಳೆ ಮಂಡ ದೈವದ ಬತ್ತು ಬರ್ಪುಜಾರು ಸುಳ್ಳು ಅನ್ಪಾರು. ಪುಸ್ತಕ ಕೊರ್ನ ನಿಕಲ, ಪುಸ್ತಕ ಕೊರ್ನ ನಿಕಲ ಪೂರ ಬಂಡವಾಳ ಫಿದಾಯಿ ಪೂರ್ಣ ಬೋಡಿಗೆ ನಿಕ್ಲೆಗ್.
ಕಂಕರ್ಬಿ.
ಹಾ.
ಎಚ್ಚರ ಬಣ್ಣ.
ಪುಸ್ತಕ ಕೊರ್ರೆ ನಿಕ್ಲೆ ಎಂದು ಆಪುಂಡದ ನಿಕಲ ಬಂಡವಾಳ ಫಿದಾಯಿ ಪೂರ್ಣುಂದು.
ಕೂಡ ಹಾಕ್ಯಾರ ಅವ್ರು ಬರದ ಇಂದು ಪೂರ ಬೋರ್ಡು ಬೋರ್ಡು ಎಡ್ಡೆ ಆತ ನಾವು ಇರ್ ಮಲ್ತಿನ ಬಾರಿ ಎಡ್ಡೆ ಆತನ.
ಮಲ್ಪ ವಿಡಿಯೋ ಪಾಡ್ಲೆ. ಈ ವಿಡಿಯೋ ಹೋಗ್ಬಾರ್ದು ಮಾಡಿ ಎಂಕಲ ಇದ್ದಲ್ಲ ಪೋಡಿಗಲ್ಲ.
ನಿಗ್ಲೆಗ್ ನಿಗ್ಲ ಬಂಡವಾಳ ಪಿದಾಯಿ ಬೋರ್ನು ನಿಗ್ಲೆ ಪೋಡಿಗೆ ಅಮ್ಮನದ ಒಕ್ಕೂಟದ ಅಧ್ಯಕ್ಷರ ತೀರು, ಒಕ್ಕೂಟದ ಅಧ್ಯಕ್ಷರ ತೀರು ಒಂಜಿ ಪುಸ್ತಕಕ್ಕೆ ಎಂಡ ಕೊರ್ರೆ ಅವು ಜೊತೆರಿಗೆ ಲೆಕ್ಕ ಕಟ್ಟೋಡುಂದು ಎನ್ನ ಲೋನು ನಿಕ್ಲು ಕಟ್ಟೋಡು.
ನಿನ್ನ ಹಣೆ ಬರೋಡು ವಿಡಿಯೋ ಈ
ನಾನ ಕಟ್ಟ ರೆಡಿ ಇಲ್ಲರ ಲಿಂಗಪ್ಪರೇ ಇರು ಕಟ್ಟೋಡು ಕಟ್ಟು ಜರತ ಬೊಕ್ಕ ದಾಯಿ ಕೇಳನೆ ಪುಸ್ತಕ ತೆತ್ತುವರ್ಲೆ. ಎಂಕ್ ಎಂಕ್ ಲೆಕ್ಕ ಆಲ್ಬರ ಪುಸ್ತಕ ಬೋಡು, ಎಂಕ್ ಕೊಣಾರತ್ತು ಎಂಕ್ ಲೆಕ್ಕ ಆಲ್ಬರ ಪುಸ್ತಕ ಬೋಡು. ಇಜ್ಜಿ ವಣ್ಣಂಡ ಅವೆಂಚ ಅವನು ಇಜ್ಜಿಂದು. ಹಾ ಬಾರಡು ದೈವದ ಪನ್ನಾಡು ಅವ್ಳು ಸಾನದ ಎದುರು ಪನ್ನಾಡು ಇಜ್ಜಿ ಗೊತ್ತಿಜ್ಜಿಂದು ಗೊತ್ತಿಜ್ಜಿಂದು ಪನ್ನಾಡು ಅವಳು ಪನ್ನಾಡು ಅವಳು ಪನ್ಲೆ ತುಕ ಪುಸ್ತಕ ಹೆಂಗ್ ಗೊತ್ತೇ ಇಜ್ಜಿಂದು ತಪ್ಪದ ಇದು ಪುಸ್ತಕ ತಪ್ಪದ ಇದು ಕೊರ್ರೆ ಅಪ್ಪುಜಿ.
ಬಾರಿ ದಯ್ಯದ ಕಮ್ಮಿ ಬೈನೆ. ನಾಲ್ಕು ಜಪಾನಿ ಉಟ್ಕೊಳ್ಳಿ ಅಂತ.
ನಾಲಾಯ್ ಜಪ್ಪುಂಡು ಏರ್ನ ಜಪ್ಪುಂಡು ಗೊತ್ತಾಪುಂಡು ಏನು ಓವು ಸತ್ಯ ಅಂದ್ ಗೊತ್ತಾಪುಂಡು ಗೊತ್ತಂಡತ್ತ.
ಏರನ್ನ ಅರ್ಥದ ಬರ ರಾಜಿ ಅರ್ಥ
ಪುಸ್ತಕ ಬೋಡತ್ತ? ಹಾ ಬೋಡತ್ತೆ ಬೊಕ್ಕ ಪುಸ್ತಕ ಬೋಡು, ಪುಸ್ತಕ ಉಂಡು, ಪುಸ್ತಕ ಉಂಡು.
ಏರನ್ನ ಲೆಪ್ಪಾರಿ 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 ಏನು ಇದು ಕೇಳಿರ್ಬೇಕಾ?
ಹಾ ಲೆಪ್ಲಿ ಲೆಪ್ ಲೆಪ್ಲಿ ಲೆಪ್ ಲೆಪ್ಲಿ
ರಾಡಿ ಬೋರ್ಡ್ ನಮ್ಮ ಏ ಬನ್ನಿ.
ಲೆಪ್ಲಿ ಬಲೆ ಬಲೆ ಅಡೆ ಬೈ ನಂದನ್ ನನ್ನ ಅಡೆ ಬೈ ಬಲೆ ಬಲೆ. ಎಲ್ಲಿದ್ದಾರೆ? ಇಲ್ಲಿ ಯಾರು ಇಲ್ವಾ? ಅವ್ರ ಸಂಘದ ಪುಸ್ತಕ ಕೇಳಿದ್ರೆ ಕೊಡ್ತಾ ಇಲ್ಲಲ್ಲ ಅವರು. ಹಾ ಸೂಪರ್ವೈಸರ್ ಎಲ್ಲಿದ್ದಾರೆ? ಯಾರಿಗೆಲ್ಲ ಬಾಯ ಯಾರು ಕೂಡ ಮಾತಾಡ್ತಾ ಇಲ್ಲ ನೋಡಿ. ಇದು ಸಂಘದ ಸ್ವಸಹಾಯ ಸಂಘದ ಧರ್ಮಸ್ಥಳ ಸ್ವಸಹಾಯ ಸಂಘ ನೋಡಿ. ಬಂಟರ ನೆಕ್ಕಲ್ಲಿ ಇಡಿ ಇಲ್ಲಿನ ಅವಸ್ಥೆ ನೋಡಿ. ಒಂದು ಲೆಕ್ಕ ಕೇಳಲಿಕ್ಕೆ ಪುಸ್ತಕ ಕೇಳಲಿಕ್ಕೆ ಬಂದ್ರೆ ಈ ತರ ಆವಾಜ್ ಹಾಕಿ ನಮ್ಮನ್ನು ಓಡಿಸ್ತಾ ಇದ್ದಾರೆ. ಜನಗಳೇ ನೋಡಿ, ಯಾರು ಕಟ್ಟಬೇಡಿ, ಯಾರು ಕಟ್ಟಬೇಡಿ, ಎಲ್ಲ ಮೋಸ ಮಾಡ್ತಾ ಇದ್ದಾರೆ. ಒಂದು ಪುಸ್ತಕ ಕೇಳಿದ್ರೆ ತಪ್ಪಿಸಿಟ್ಟು ಕೊಡ್ಲಿಕ್ಕಾಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ನಮ್ಮ ಸಂಘದ ಸದಸ್ಯರು ಈಗ ನಾನು ಲೋನ್ ಕಟ್ಟಲಿಲ್ಲ ಅಂದ್ರೆ ಇವರು ಕಟ್ಟಬೇಕು. ನೀವು ಕಟ್ಟಲಿಕ್ಕೆ ರೆಡಿ ಇದ್ದೀರಾ? ಇಲ್ಲ ಅಲ್ಲ, ಕಟ್ಟುದಿಲ್ಲ ಅಲ್ಲ, ನೀವು ಕಟ್ಟುದಿಲ್ಲಲ್ಲ.
ನಾನು ಕಟ್ಟುದಿಲ್ಲ, ಯಾಕೆ ಕಟ್ಟಬೇಕು?
ಇನ್ನು ನಾನು ಕಟ್ಟದಿದ್ರೆ ನೀವು ಕಟ್ಟಬೇಕು. ಈಗ ನನಗೆ ಲೆಕ್ಕ ತೋರಿಸಿದ್ರೆ ಲೆಕ್ಕ ಮಾಡಿ ನಾನು ಕಟ್ತೇನೆ.
ನಾನು ಕಟ್ಟುದಿಲ್ಲ, ನನ್ನ ಕಟ್ಟುದಿಲ್ಲ ಕಷ್ಟ.
ಹಾ ಪುಸ್ತಕ ಓಡ್ಲಿಕ್ಕೆ ಹೇಳಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ಬರ್ತದೆ.
ಏನು ಮಾಡ್ಬೇಕು ಜನ?
ನನಗೆ ಸಂಘದ ಪುಸ್ತಕ ಬೇಕಲ್ಲ, ಅವರು ಹೊಡಿಲಿಕ್ಕೆ ಬಂದ್ರು ಈಗ ಬಾಟ್ಲಿ ಇಟ್ಕೊಂಡು. ಎಂತ ಮಾಡುದು ಈಗ? ಪುಸ್ತಕ ಬೇಕಲ್ಲ ನನಗೆ. ನನಗೆ ಸಂಘದ ಹಳೆಯ ಪುಸ್ತಕ ಬೇಕು, ಹೊಸದು ಸಿಕ್ಕಿದೆ. ಸತೀಶ್ ಅವರೇ ನೋಡಿ, ಇವರು ಸೂಪರ್ವೈಸರ್ ಇವರು. ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ವಾ?
ಪುಸ್ತಕ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಸಂಘದವರಲ್ಲಿ ಕೇಳಿ.
ಗೊತ್ತಿಲ್ವಾ? ಹಾ ಹೇಳಿ ಎಂತ ನೀವು ಹೇಳಿ.
ನಾವು ಅಷ್ಟೇ ಸಂಘದವರ ಹತ್ರ ಕೇಳಿ ಪುಸ್ತಕ ತಗೊಳ್ಳಿ.
ಹಾ ಸಂಘ ನಿಮ್ಗೆ ಕಟ್ಟೋದು ಬೇಡವಾ?
ವಾರ ಸಭೆ ಉಂಟು ಅಲ್ಲ, ನಮಗೆ ಅಗತ್ಯ ಉಂಟು. ಸಂಘದ ವಾರ ಸಭೆ, ವಾರದ ಸಭೆ ಉಂಟು, ವಾರ ಸಭೆ ಹೋಗಿ ಕೇಳಿ.
ವಾರ ಸಭೆ ಆಯ್ತಲ್ಲ ಈಗ, ಅವ್ರು ಕೊಡ್ಲಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ.
ವಾರ ಸಭೆ ಬಂದಿದ್ದೀರಾ?
ಹಾ
ಅಲ್ಲಿ ಮಾತಾಡುವ.
ವಾಟ್ಸಪ್ಪಿಗೆ ಬರ್ಪ ಜನ.
ಜನ ಮುಂದೆ ಕಾಣು ಮಾಡ್ಕೊಂಡು
ಸಂಘದವ್ರ ಹತ್ರ ಮಾತಾಡಿ.
ಅಲ್ಲ, ನನಗೆ ಪುಸ್ತಕ ಕೊಡುದಿಲ್ವೋ ಇಲ್ಲ ಅಂತೇಳಿ ಅಷ್ಟೇ.
ವಾರದ ಸಭೆಗೆ ಬರಂತ ಏತ ದಿನ ಉಂಟು ಸಂತೋಷ.
ಸಂಘದವ್ರ ಹತ್ರ ಕೇಳಿ, ಸಂಘದವರು ಇದ್ದಾರೆ, ಮಾತಾಡಿ.
ವಾರದ ಸಭೆಗೆ ಬರಂತೆ
ಅವರು ಕೊಡುದಿಲ್ಲ ಅಂದ್ರೆ ಬಾಟ್ಲಿಯಲ್ಲಿ ಹೊಡ್ಲಿಕ್ಕೆ ಬಂದಲ್ಲ ನನಗೆ.
ಅದು ನನಗೆ ಗೊತ್ತಿಲ್ಲ, ನಾನು ಇರಲಿಲ್ಲ.
ಹಾಂ, ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲ ನಿಮಗೆ? ನಿಮ್ಮ ಭಯ ಅಲ್ಲ ನಿಮಗೆ? ಲೆಕ್ಕ ಗೊತ್ತಾದ್ರೆ ಕಷ್ಟ ಆಗ್ತದೆ ಅಂತ ಭಯನಾ ನಿಮಗೆ?
ಆಟಗೆ ಆಟ ಆಟಗೆ
ಹಾಂ, ಕಷ್ಟ ಆಗ್ತದೆ ನಿಮಗೆ?
ಈರೊಂದು ಮಲ್ಲ ವಿಡಿಯೋದಾರ ಒಂದು ಇಡೀ ವಿಡಿಯೋ ಮಾಡ್ತಂದು ವಾಡೊಂದುಲ್ಲ ಮಲ್ಲ ವಿಡಿಯೋದಾರ.
ಹೊಡಿಲಿಕ್ಕೆ ಬರ್ತದೆ. ಹಾಂ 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 ಅಲ್ಲ, ಹಾಂ ಹಾಂ, ಮಲ್ಪಲಿ ಮಲ್ಪಲಿ ಆಯ್ತಾ?
ಹಾ, ದಾನೆ ಈರಾಣಿ ವಿಡಿಯೋ ಪುನಃ ಬಾಕಿದಲ್ಲಿ ವಿಡಿಯೋ ಅನ್ತೀರಾ? ಈರ್ನ ಒಂಜಿ ಮೊಬೈಲ್ ಬತ್ತನ ಬೆಟ್ಟಿಗೆ ಈರು ಸಂಘ ಬರಂತ ಸಮಯ ಅಂడి.
ಯಾನ್ ಬರ್ಪು ಜೊತೆ ಎಂಕ್ ಅಗತ್ಯ ಇಜ್ಜದ?
ಹಾ, ಬುಕ್ಕ ಇತ್ತೆ ಬತ್ತನ ಇಂಚಿನ ಕೇಳಿ ಲೆಕ್ಕ ಇತ್ತೆ ಲೆಕ್ಕ ಇತ್ತೆ ಬೋಂಡ ತಾಣಿದೆ ಆಣಿಯೇ ಬರೋಡ ಲೆಕ್ಕ ಏನು
ಎಂಕ್ ಲೆಕ್ಕ ಬೋಡು, ಎಂಕ್ ಕಟ್ಟೋಡು ಕಟ್ಟೋಡು ಬಣ್ಣೊಂದುಲ್ಲೇರು, ಬಾಕಿ ತಗಲು ಕಟ್ಟೋಡು ಬಣ್ಣೊಂದುಲ್ಲ. ಎನ್ನ ಸಂಘದ ಬಾಕಿ ತಗಲು ಕಟ್ಟೋಡು ಬಣ್ಣೊಂದುಲ್ಲೇರತ, ಪಣೋಡು ಪಣೊಂದುಲ್ಲರತ.
ಸಂಘದಲ್ಲಿ ಕೇಳಿ ಸರ್.
ಸಂಘದಾಗ್ಲರಿಗೆ ಮೂಲೆ
ಬಾಕಿ ಅವರು ಕಟ್ಟುದಿಲ್ಲ ಅಂತ ಹೇಳ್ತಾರೆ.
ನೀವು ಸಂಘದವ್ರ ಹತ್ರ ಮಾತಾಡಿ.
ನೀವು ಯಾಕೆ ಅವರಿಗೆ ಕಟ್ಟಲಿಕ್ಕೆ ಹೇಳಿದ್ದು? ನೀವು ಯಾಕೆ ಕಟ್ಟಲಿಕ್ಕೆ ಅವ್ರ ಹತ್ರ ಹೇಳಿದ್ದು?
ಸರ್, ಸಂಘದಲ್ಲಿ ಬತ್ತದ ಪಂಡ ಸಂಘದ ಪುಸ್ತಕ ಇಜ್ಜಿ ಎನ್ನ ದಾದ ನಿನ್ನ ಅಂಗಡಿ ಉತ್ತರ ಅನ್ಪಂಡ
ಬಾಕಿ ಅವ್ರು ಯಾಕೆ ಕಟ್ಟಬೇಕು? ಈಗ ನಾನು ಕಟ್ತೇನೆ, ನನಗೆ ಲೆಕ್ಕ ಬೇಕು ಅಂತ ಕೇಳಿದ ಪುಸ್ತಕ ಕೊಡ್ಲಿಕ್ಕೆ ಆಗುದು ಅದು ಹೇಗೆ ಆಗ್ತದೆ? ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ?
ವಾರ ಪುಸ್ತಕ ಇಜ್ಜಿ. ದಾದ ನಿನ್ನ ಅಂಗಡಿ ಎನ್ನ ಕೆಲವು ಅಂಗಡಿಯ ಡಾಕ್ಯುಮೆಂಟ್ ಬರ ಇಜ್ಜಿ.
ಹಾ,
ಏನಾಯ್ತು ನನ್ನ ಜನ ಎನ್ನ ಪುಸ್ತಕದಲ್ಲಿ ಮುಳುಂಡು. ಓ
ಹಳೆ ಪುಸ್ತಕ ಬೇಕು ನನಗೆ, ಉಂಟಾ? ಕೊಡ್ತೀರಾ ಒಮ್ಮೆ ಲೆಕ್ಕಕ್ಕೆ? ನಾನು ಕೊಡ್ತೇನೆ, ನಾನು ತಗೊಂಡೋಗ್ಲಿಕ್ಕೆ ಬೇಡ.
ಸಂಘದವ್ರ ಹತ್ರ ಕೇಳಿ, ಅವ್ರು ಕೊಡ್ತಾರೆ. ವಾರ ಸಭೆ ಬಂದರೆ ಕೊಡ್ತಾರೆ.
ಅಲ್ಲ, ನಿಮಗೆ ಅಗತ್ಯ ಇಲ್ಲ, ನಿಮ್ಮ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ,
ಅಲ್ಲ, ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಸರ್. ಅವರ ಹತ್ರ ಕೇಳಿ, ಅವ್ರು ಕೊಡ್ತಾರೆ. ನೀವು ಸುಮ್ಮನೆ ನನ್ನ ಹತ್ರ ಮಾತಾಡಬೇಡಿ.
ನಿಮ್ಮ ಸಂಘಕ್ಕೆ ಅಗತ್ಯ ಇಲ್ಲ, ನೀವು ಹೇಳಲಿಕ್ಕೆ ಆಗುದಿಲ್ಲ.
ನಾನು ಅಷ್ಟೇ ಮಾತು, ಮತ್ತೆ ಏನಿಲ್ಲ. ಸಂಘದವರು ಕೊಡ್ತಾರೆ, ಸಂಘದವ್ರ ಹತ್ರ ಕೇಳಿ.
ಅಲ್ಲ, ಅವ್ರು ಕೊಡುದಿಲ್ಲ ಅಲ್ಲ. ನೀವು ವಾರದ ಮೀಟಿಂಗ್ ಆಯ್ತಲ್ಲ, ಈಗ ಮೀಟಿಂಗ್ ಆಯ್ತು ಈಗ ಇಲ್ಲಿ.
ವಾರದ ಮೀಟಿಂಗ್ ಬನ್ನಿ, ವಾರದ ಮೀಟಿಂಗ್ ತಗೊಳ್ಳಿ. ಅಲ್ಲಿ ಮೀಟಿಂಗ್ ಅಲ್ಲಿ ಬಂದು ಕೇಳಬೇಕು.
ಸತೀಶ್ ಅವ್ರು ಎಂತ ಕೊಡ್ಲಿಕ್ಕೆ ಆಗುದಿಲ್ವಾ?
ಏನು ಹೊರನೆ ಬಣ್ಣ
ನೀವು ಸೇವಾ ಪ್ರತಿನಿಧಿ ಅಲ್ಲ,
ನನ್ನಲ್ಲಿ ಇಲ್ಲ, ನನ್ನಲ್ಲಿ ಇದೆಯಾ ಸೇವಾಪ್ರತಿನಿಧಿ ಅಂತ ನಿಮಗೆ ಈಗಲ್ಲ
ಹೊರೋನೆ ಬಣ್ಣ
ನೀವಲ್ಲ? ಹಾ, ಗೊತ್ತುಂಟು, ನೀವು ಯಾವಾಗಲೂ ಗೊತ್ತುಂಟು, ನಾನು ಸೇರಿದಾಗಲೇ ಗೊತ್ತುಂಟು ನೀವು ಶ್ರೀ ಈಶ ಸಂಘ, ನನ್ನ ಶ್ರೀ ಈಶ ಸಂಘ.
ಗೊತ್ತದ್ದು, ಇದಕ್ಕೆ ಮೊದಲು ಗೊತ್ತಿದೆಯಾ? ಯಾರು ಸೇವಾಪ್ರತಿನಿಧಿ, ಯಾರು ಸಂಘದವರು, ಸಂಘದ ಹೆಸರು ಹೇಗೆ, ಯಾವ್ದು ಗೊತ್ತಿಲ್ಲ, ಈಗ ಬಂದು ಕೇಳ್ತೀವಿ. ಈಗಲ್ಲ ಗೊತ್ತದು ಶ್ರೀ ಈಶಾನ ಇನ್ನೊಂದು ಲೆಕ್ಕ ಬೇಕು ಎಲ್ಲ
ಹಾ, ಈಗಲ್ಲ, ಅದು ಮುಂಚೆನೆ ಗೊತ್ತುಂಟು ನನಗೆ. ಸಂಘದ ಹೆಸರು ನನಗೆ ಗೊತ್ತಿಲ್ಲ ಅಂತಂದ್ರೆ
ಸಂಘದಲ್ಲಿ ಬಂದು ಕೇಳಬೇಕು. ವಾರದ ನಿಮಗೆ ವಾರದ ರಿಪೋರ್ಟ್ ತಿಂಗಳ ರಿಪೋರ್ಟ್ ಹಾಕ್ತಾರೆ, ಎಲ್ಲ
ಅದು ಬೇಡ ನಂಗೆ. ಬ್ಯಾಂಕ್ ರಿಪೋರ್ಟ್ ಬೇಕಾಗಿದ್ದು. ನನಗೆ ಈಗ ಪುಸ್ತಕ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ?
ಅದು ಕೇಳಿ ಬ್ಯಾಂಕಲ್ಲಿ ಹೋಗಿ, ಬ್ಯಾಂಕಲ್ಲಿ ಕೇಳಿ,
ನಿಮಗೆ ಪುಸ್ತಕ ಕೊಡ್ಲಿಕ್ಕೆ ಆಗ್ತದೆ ಇಲ್ಲ ಹೇಳಿ, ನೀವು ಹೇಳಿ.
ಸಂಘದವರಿಗೆ ಕೇಳಿ,
ಹಾ, ನಿಮಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಇಲ್ಲ ಅಲ್ಲ, ನಿಮ್ಗೆ ಅಗತ್ಯ ಇಲ್ಲಲ್ಲ, ನೀವು ಕೊಡುದಿಲ್ಲ ಅಲ್ಲ?
ಸಂಘದವರಿಗೆ ನೀವು ಸಂಘಕ್ಕೆ ಸೇರಿದ್ದೀರಲ್ಲ, ಸಂಘದವರಿಗೆ ನಮಗೆ ಅಗತ್ಯ ಇಲ್ವಾ ಇಲ್ವಾ? ನಿಮ್ಮಲ್ಲಿ ಮಾತಾಡುವ ಅಗತ್ಯ ನಮಗೆ
ಇಲ್ಲ, ಅವ್ರು ಕೊಡುದಿಲ್ಲ ಅಂತ ಹೇಳ್ತಾ ಇದಾರಲ್ಲ, ನೀವು ಕೊಡುದಿಲ್ಲ ಅಲ್ಲ?
ನಮಗೆ ನಮಗೆ ನಮ್ಮಲ್ಲಿ ಮಾತಾಡಬೇಡಿ, ಸಂಘದವರಲ್ಲಿ ಮಾತಾಡಿ.
ಹಾ, ನೀವೇನು ಹೇಳ್ತೀರಾ ಸರ್ ಹೇಳಿ?
ಸರ್,
ಸಂಘದವ್ರ ಹತ್ರ ಮಾತಾಡಿ ಸರ್ ಅಷ್ಟೇ.
ನಿಮ್ಗೆ ಅಗತ್ಯ ಇಲ್ಲ, ಅವ್ರು
ಸಂಘದವ್ರ ಹತ್ರ ಮಾತಾಡಿ, ನಾನು ಮಾತಾಡೋದು.
ಸಂಘ ನಿಮಗೆ ಸಾಲ ಕೊಟ್ಟದ್ದು ಸಂಘ ಕೊಟ್ಟದ್ದು, ಸಂಘದವರಿಗೆ
ಕೊಡುದಿಲ್ಲ ಅಲ್ಲ, ಪುಸ್ತಕ ಕೊಡುದಿಲ್ಲ ಅಲ್ಲ ಅವರು, ಎಂತ ಮಾಡುದು ಈಗ?
ವಾರ ಸಭೆ ಬನ್ನಿ, ಕೊಡಿಸುವ.
ಸಂಘದವರಿಗೆ
ವಾರದ ಸಭೆ ಆಯ್ತಲ್ಲ ಈಗ,
ಈಗ ಇರ್ಲಿಲ್ಲಲ್ಲ ಅವ್ರ ಮೆಂಬರ್ ಎಲ್ಲರೂ ಬರ್ಲಿ, ಬಂದಾಗ ಮಾತಾಡುವ
ಮಾನಸಿಕದ ಲೆಕ್ಕ ಮತ್ತೊಂದು ವಿಡಿಯೋ
ಈಗ ಪುಸ್ತಕ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಮಾಜಿ ಮಾನಸಿಕ ಮಾರ್ರೆ ವಿಡಿಯೋ ಮತ್ತೊಂದು ಕೇಳೋಣ ಇತ್ತೆ
ಸರ್. ವಾರ ಸಭೆಗೆ ಬರ್ಲಿ ಸರ್, ಬನ್ನಿ ಮಾಡುವ.
ಎಂಜಿನ ಮಾನಸಿಕ.
ಮಾನಸಿಕದ ಲೆಕ್ಕ.
ನೀವು ಮತ್ತೆ ನೀವು ಯಾರು ಮತ್ತೆ?
ನೀವು ಈ ತರ ವಿಡಿಯೋ ಮಲ್ಪನ ಮಾನಸಿಕನೇ ಮಾಡ್ಬೇಕು ಬೇಡ ಮಾತ್ರ ನಾನು ದೀಪುನ
ನಿಖಲ ಮಲ್ಪ್ಲೆ ಆತ. ಒಂದು ಪುಸ್ತಕ ಕೊಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗುದಿಲ್ಲ? ನಿಮ್ಗೆ ಲೆಕ್ಕ ಗೊತ್ತಾಗ್ತದೆ ಅಂತ ನಿಮ್ಗೆ ಭಯನ?
ನಿಮ್ಮಡ ಮಾತ್ರ ಇದು ವಿಡಿಯೋ ಮಾತಾಡಲು ಉಂಟು, ಇನ್ನು ಮಾತಾಡಿಲ್ಲ ರೆಕಾರ್ಡ್
ನಿಮ್ಗೆ ಗೊತ್ತಾಗ್ತದೆ ಅಂತ ಭಯನ? ನಿಮ್ಗೆ ಗೊತ್ತಾಗ್ತದೆ ಅಂತ ಭಯನ ನಿಮ್ಗೆ?
ಮುಂಚಿನ ಗೊತ್ತಾಪನ ನಿನ್ನಾನೆ ಬರ ಕಂತು ಬಾಕಿ ಎಡಿಟ್ ಮಾತ್ರ ಮಾಡೋಡ್ಚಿ ಪೂರ ಮಾಡಿ ಮಾತಾಡ ನಿಕ್ಕ ಬಡ ಇಲ್ಲ ಎಡಿಟ್ ಝೂಮ್
ಹಾ, ಲೆಕ್ಕ ಗೊತ್ತಾಗ್ತದೆ ಅಂತ ಎಷ್ಟೆಷ್ಟು ಲೂಟಿ ಮಾಡಿದ್ರೆ ಎಲ್ಲ ಲೆಕ್ಕ ಉಂಟು ನನಗೆ ಸಿಕ್ಕಿದೆ. ಹಾ, ಪೂರ ಎಡಿಟ್ ಮಲ್ಪುಜಿ, ದಾಲ ದಾಲ ಎಡಿಟ್ ಮಲ್ಪುಜಿ ಅನ್ನ ಪೂರ ಪಾಡುವೆ,
ಒಂದ್ ನಿಮಿಷ,
ಇಂಬೆ ಬಡ
ಪೂರ ಪಾಡುವೆ.
ಕರೆಕ್ಟ್ ಕೇಳಿ ಆತಾತ್.
ಎಡಿಟ್
ಒಂಜಿ
ಇರಡ ಪಾತೇರ್ನ ಅಗತ್ಯನೇ ಇಜ್ಜಿ. ಯಾನ್ ಮಕ್ಕಳ ಅಧಿಕಾರಿ ನಗಲ ಪಾತೇರ್ ಇರಡ ಅಗತ್ಯ ಇಜ್ಜಿ. ಇರ್ನ ಆತನ ಮುಗಿದಿನ, ಇರ್ನ ಮುಗಿದಿನ. ಇರು ಕೊರ್ಪುಜಿ ಅಂತ ಜರತ ಮಜ್ಜಾರೆಲ್ಲ ಬರ್ಪುಜಿ ಅನ್ನ ಮಜ್ಜಾರಡು ಮಜ್ಜಾರಡು ಬರ್ಪುಜಿ ಅನ್ಪೇರು ಮರಿ. ಪುಸ್ತಕ ಗೊತ್ತಿಜ್ಜಿಂದು ಬರ್ಪುಜಿ ಅನ್ಪೇರು.
ಮಧ್ಯಾಹ್ನ ಲೋನ್ ಕೊಡ್ತೀನಿ.
ಅವಳು ಬತ್ತು ಬನ್ಲೆ ಹೆಂಗ್ ಗೊತ್ತಿಜ್ಜಿ ಪುಸ್ತಕ ಇಜ್ಜಿ ಬನ್ಲೆ ತಪ್ಪದಿದ್ದು.
ಯಾರು ಅನ್ನ ಮಧ್ಯದಲ್ಲಿ ಲೋನ್ ಕೊಡ್ತೀನಿ ಅಂತ ಆಯ್ತು.
ಪುಸ್ತಕವನ್ನು ಅಡಗಿಸಿಟ್ಟು ಇಲ್ಲ ದೈವದ ಎದುರು ಬಂದು ಹೇಳಲಿಕ್ಕೆ ಆಗುದಿಲ್ಲ ಇವರಿಗೆ.
ಆ ದೇವರ ಬುಧರ ಬಾಯಿ ಮಾರ ಬಾಯಿ ಇಂದೆಲ್ಲ ಬಾಯಿ ಬರ್ಪುಣತ್ತ ಮಾರೆ.
ಇವರು ದೈವದ ಎದುರು ಹೇಳಲಿಕ್ಕೆ ಆಗುದಿಲ್ಲ ಇವರು.
ಆ ದೈವ ದೇವರ
ಇವರು ಇಲ್ಲಿ ಸುಳ್ಳು ಹೇಳ್ತಾರೆ ಎಲ್ಲ. ಎಷ್ಟು ಜನ ಪಂಗನಾಮ ಹಾಕಿದ್ದಾರೆ ನಿಮ್ಗೆ ಇಲ್ಲಿ. ನಿಮ್ಮ ಎಲ್ಲ ಲೆಕ್ಕ ಈಗ ನಂಗೆ ಸಿಕ್ಕಿದೆ, ನಂಗೆ ಎಲ್ಲ ಉಂಟು, ಗೊತ್ತುಂಟು. ನಿಂಗೆ ಒಂದು ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ.
ಆತದ್ದು ಇದು ಉಂಟುಲೆ. ಓ ನೀವು ಬಲ್ಪೆ ಐತೆ ಇಲ್ಲಿ ಇಲ್ಲಿ ಬರ್ಸಿ ಉಂಟುಲೆ.
ನಿಮಗೆ ಆಗುದಿಲ್ಲ ಅಂತ ಹೇಳ್ತೀರಲ್ಲ ನೀವು. ಓ ಓಡುದ್ಯಾಕೆ ನೀವು? ಓಡುದ್ಯಾಕೆ?
ಒಕ್ಕದೆ ಮಾರೆ.
ಪುಸ್ತಕ ಕೊಟ್ಟೋಗಿ ಅಣ್ಣ, ಪುಸ್ತಕ ಕೊಟ್ಟೋಗಿ.
ಆಯ್ ಪಾಡ್ನೆ ಗೊತ್ತು ಹಾ ಕಲ್ಲು
ಎಂಕಲ್ ಕಳುವೇರತ್ತ
ಹಾ ಅವ ಯಾರು ಕಳ್ಳರಂತ ಈಗ ಗೊತ್ತಾಗ್ತದೆ,
ನಿಂದೆಲೆ
ನೇರವಾಗಿ ಸುಭಾಕರ.
ಜನ ಗೊತ್ತಾಗ್ತದೆ ಯಾರು ಅಂತ ಗೊತ್ತಾಗ್ತದೆ, ಆಯ್ತಾ? ಆಮೇಲೆ ನಾನು ಹೇಳಿದವರಿಗೆ, ಈ ವಿಡಿಯೋವನ್ನು ನಾನು ನಾಳೆ ಯೂಟ್ಯೂಬ್ನಲ್ಲಿ ಹಾಕ್ತೇನೆ, ನೀವು ಸಾಯಂಕಾಲದ ಒಳಗಡೆ ನನಗೆ ಪುಸ್ತಕ ಕೊಡಲಿಲ್ಲ ಅಂದರೆ ನಾಳೆ ಇದು ಯೂಟ್ಯೂಬ್ನಲ್ಲಿ ಹಾಕ್ತೇನೆ ಅಂತ ಹೇಳಿದೆ. ಹೇಳಿ ನಾನು ವಾಪಸ್ ಬಂದೆ. ಅಲ್ಲಿ ಅವರು ಲತಕ್ಕ ಅವರ ಹೆಂಡತಿಗೆ ಫೋನ್ ಮಾಡಿದರು. ಅವರ ಹೆಂಡತಿಗೆ ಫೋನ್ ಮಾಡಿದ್ದು ಕೂಡ ನನ್ನ ವಿಡಿಯೋದಲ್ಲಿ ಇದೆ, ನೀವು ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ಫೋನ್ ಮಾಡಿ ಕರೀತಾ ಇದ್ದಾರೆ. ಅಷ್ಟೊತ್ತಿಗೆ ಅವರು ಕರೆದ ಕೂಡಲೇ ನಾನು ಈಚೆ ಬಂದಿದ್ದೇನೆ. ಪುಸ್ತಕ ಕೊಡ್ಲಿಕ್ಕೆ ಆಗುದಿಲ್ವಾ?
ಪುಸ್ತಕ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ಅವ್ರು ಸಂಘದವರಲ್ಲಿ.
ಗೊತ್ತಿಲ್ವಾ?
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ. ಬ್ಯಾಗು ಇಡೀ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ.
ಮತ್ತೆ ನಾನು ಅಲ್ಲಿಂದ ನನ್ನ ಅಂಗಡಿಗೆ ಬಂದೆ. ಬಂದ ನಂತರ ಒಂದು ಅರ್ಧ ಗಂಟೆ ಆದ ಮೇಲೆ ನನಗೆ ಕಡಬ ಪೊಲೀಸ್ ಸ್ಟೇಷನಿಂದ ಕಾಲ್ ಬಂತು. ಸತೀಶ್ ಅವರು ಮತ್ತು ಅವರ ಹೆಂಡತಿ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವು ಅವರಿಗೆ ಬೈದಿದ್ದೀರಂತೆ ಅಂತ ಹೇಳಿದರು. ನಾನು ಹೇಳಿದೆ, ನಾನು ಬೈಲಿಲ್ಲ, ನನ್ನ ಹತ್ರ ವಿಡಿಯೋ ಸಾಕ್ಷಿ ಇದೆ, ಬನ್ನಿ ವಿಚಾರಣೆ ಇದೆ ಬನ್ನಿ ಅಂತ ಕರೆದ್ರು. ನಾನು ಅವತ್ತು ಬೇರೆ ಕಡೆ ಹೋಗಲಿಕ್ಕೆ ಹೊರಟಿದ್ದೆ, ಹಾಗಾಗಿ ನಾನು ಇವತ್ತು ಬರಲಿಕ್ಕಾಗೋದಿಲ್ಲ, ನಾನು ನಾಳೆ ಬರ್ತೇನೆ ಅಂತ ಹೇಳಿದೆ. ಮರುದಿವಸ ನಾನು ಹೋದಾಗ SI ಅವರ ಹತ್ರ ಕಳಿಸಿದರು. ಅಲ್ಲಿ ವಿಚಾರಣೆ ಆಯಿತು. ಅಲ್ಲಿ ಅವರು ಹೇಳಿದರು, ನಾನು ಅವರಿಗೆ ಬೈದಿದ್ದೇನೆ ಅಂತ ಹೇಳಿದರು. ಮತ್ತು ನಾನು ನನ್ನ ವಿಡಿಯೋ ದಾಖಲೆಯನ್ನು ಅವರಿಗೆ SI ಅವರಿಗೆ ತೋರಿಸಿದಾಗ ಅವರಿಗೆ ಸತ್ಯ ಸಂಗತಿ ಅರಿವಾಯಿತು. ಮತ್ತು ನಡೆದ ಘಟನೆ ಏನು ಅಂತ ಅವರಿಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ನನಗೆ ಹೇಳಿದರು, ನೀವು ಅದನ್ನು ನೀವೇ ನೀವೇ ಬಗೆಹರಿಸಿ ಅಂತ ಹೇಳಿದರು. ಮತ್ತು ಮುಚ್ಚಳಿಕೆ ಬರೆದುಕೊಡ್ಲಿಕ್ಕೆ ಹೇಳಿದರು. ನಾನು ಅದಕ್ಕೆ ಒಪ್ಪಲಿಲ್ಲ. ಮತ್ತು ಅವರು ಕಳಿಸಿದರು. ಇದೇ ಥರ ನಿಮ್ಮನ್ನು ಕೂಡ ಅವರು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಕುಗ್ಗಿಸುವಂಥ ಕೆಲಸ ಮಾಡ್ತಾರೆ. ಇದಕ್ಕೆ ದಯವಿಟ್ಟು ನೀವು ಅವಕಾಶ ಕೊಡಬೇಡಿ. ಅದಕ್ಕೋಸ್ಕರ ನೀವು ಒಂದೇ ಒಂದು ಕೆಟ್ಟ ಶಬ್ದದಿಂದ ಬೈಲಿಕ್ಕೆ ಹೋಗಬೇಡಿ. ಅವರು ನಿಮ್ಮ ಹತ್ತಿರ ಬರುವಾಗ ಅಲ್ಲಿ ದೂರದಿಂದ ಬರ್ತಾ ಇದ್ದಾರೆ ಅಂತ ಗೊತ್ತಾದ ಕೂಡಲೇ ನೀವು ಆವಾಗಲೇ ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಅವರು ಹೋಗುವ ತನಕ ಒಂದೇ ಒಂದು ಕೆಟ್ಟ ಶಬ್ದ ಬೈಲಿಕ್ಕೆ ಹೋಗಬೇಡಿ. ಅವರು ನಿಮ್ಮನ್ನು ಸುಳ್ಳು ಕೇಸ್ ಹಾಕಿಸಿ ಅವರು ಈ ಥರ ಒಂದು ಬೈದಿದ್ದಾರೆ, ಹೊಡೆದಿದ್ದಾರೆ ಅಂತ ಕೇಸ್ ಮಾಡೋದು ಬಿಟ್ಟರೆ ನೀವು ಸಂಘದ ಲೋನು ಕಟ್ಟುವುದಿಲ್ಲ, ಅದಕ್ಕೆ ನಾವು ಕೇಸ್ ಕೊಡ್ತಾ ಇದ್ದೇವೆ ಅಂತ ಅವರು ಮಾಡುವುದೇ ಇಲ್ಲ. ಅವರು ಸಂಘದ ಲೋನ್ ಕಟ್ಟಲಿಲ್ಲ ಅಂದರೆ ಕೇಸ್ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆ ಆ ಥರ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗಾಗಿ ನೀವು ಯಾರು ಕೂಡ ಕುಗ್ಗಬೇಡಿ, ಅವರಿಗೆ ಧೈರ್ಯವಾಗಿ ಜೋರಾಗಿ ಮಾತಾಡಿ. ಆದರೆ ಒಂದೇ ಒಂದು ಕೆಟ್ಟ ಶಬ್ದದಿಂದ ಬೈಲಿಕ್ಕೆ ಹೋಗಬೇಡಿ. ಅವರು ನಿಮ್ಮನ್ನು ಪ್ರಚೋದನೆ ಮಾಡ್ತಾರೆ, ಬೈಲಿಕ್ಕೆ ಪ್ರಚೋದನೆ ಮಾಡ್ತಾರೆ. ಆದರೂ ಕೂಡ ನೀವು ಬೈಲಿಕ್ಕೆ ಹೋಗಬಾರ್ದು. ನೀವು ವಿಡಿಯೋ ಮಾಡಿ, ಅವರು ಬಂದ ಕೂಡಲೇ ವಿಡಿಯೋ ಮಾಡಿ ದಾಖಲೆಗಳನ್ನು ಇಟ್ಟುಕೊಳ್ಳಿ. ಯಾಕಂದರೆ ಅದು ಮುಂದಿನ ನಿಮಗೆ ಬೇಕಾಗ್ತದೆ. ಇಲ್ಲದಿದ್ದರೆ ನಾನು ವಿಡಿಯೋ ನಿನ್ನೆ ಮಾಡಲಿಲ್ಲ ಅಂದರೆ ನನಗೆ ಇವರು ಸುಳ್ಳು ಕೇಸ್ ಕೊಟ್ಟು ನನ್ನನ್ನು ಕಂಪ್ಲೇಂಟ್ ಮಾಡಿ ನನ್ನನ್ನು ಜೈಲಿಗೆ ಹಾಕಿಸ್ತಾ ಇದ್ದರು. ಇಷ್ಟೆಲ್ಲ ಆಟ ಆಡಿದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿರಬೇಕಂತ ಈ ವಿಡಿಯೋವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ದಾಖಲೆ ಸಮೇತ ಎಲ್ಲ ವಿಚಾರಗಳನ್ನು, ಇವರ ಬಂಡವಾಳವನ್ನು ಎಲ್ಲ ಹೊರಗೆ ಹಾಕ್ಲಿಕ್ಕಿದ್ದೇನೆ. ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲ 40 ಲಕ್ಷ ಜನ ಏನಿದ್ದಾರೆ ಈ ಸಂಘದಲ್ಲಿದ್ದಾರೆ, ಅವರಿಗೆ ಎಲ್ಲರಿಗೂ ಈ ವಿಡಿಯೋ ತಲುಪಬೇಕು. ಈ ತಲುಪಿಸುವಂಥ ವ್ಯವಸ್ಥೆ ನೀವು ಮಾಡಬೇಕು. ಈ ಸಂಘ ಈ ಥರ ಕೆಲಸ ಮಾಡ್ತಾ ಇದೆ ಅಂತ ಅವರಿಗೆ ಗೊತ್ತಾಗಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.